ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸರ್, ಈಗ ನೆಗೆಟಿವ್ಗಳ ಬಗ್ಗೆ ಒಂದೊಂದು ಬೇರೆ ಬೇರೆ ಥರದ್ದು ವಿಚಾರಗಳನ್ನ ಕೊಡ್ತಾ ಬಂದಿದ್ದೀರಾ, ಕೆಲವ್ರ ಜೊತೆ ಮಾತಾಡ್ಸಿದ್ದೀರಾ. ಈಗ ಸಾಮಾನ್ಯವಾಗಿ ಎಲ್ಲರೂ, ಈಗ ನನ್ನ ಒಂದಷ್ಟು ವೈಯಕ್ತಿಕವಾಗಿ ನಾನು ಅಬ್ಸರ್ವ್ ಮಾಡಿರೋದು, ಕೇಸುಗಳು, ಕೋರ್ಟ್ ಕೇಸುಗಳು ಸಾಕಷ್ಟು ಜನಗಳಿಗೆ ತುಂಬ ತೊಂದರೆಗಳಾಗೈತೆ. ಬಡವ್ರಿಗಂತೂ ರಕ್ತ ಹೀರ್ದಂಗೆ ಆಗುತ್ತೆ, ಹಿಂಸೆನೇ. ಯಾಕಂದರೆ ಎಲ್ಲರ ಮನೆಯಲ್ಲೂ ಕೋರ್ಟ್ ಕೇಸ್ಗಳನ್ನ ನಡೆಸೋ ಶಕ್ತಿ ಇರೋದಿಲ್ಲ. ಲಾಯರ್ನ ಇಟ್ಟೋದು, ಕೋರ್ಟ್ಗೆ ಪದೇ ಪದೇ ಓಡಾಡೋದು, ಅಲ್ಲಿ ಫೀಸ್ಗಳು, ಆ ಖರ್ಚುಗಳು, ಇವ್ರ ಕೆಲಸಗಳು, ಕೂಲಿ ನೋವು ಮಲೆ ಏನೋ ಒಂದು ಮಾಡ್ತಾ ಇರ್ತಾರೆ. ಸ್ಪೆಷಲಿ ಇದು ಜಮೀನು ವಿಚಾರಕ್ಕೆ ಕೇಸುಗಳು ಹೆಚ್ಚಾಗಿರೋದು. ಪ್ರತಿ ಮನೆಗಳಲ್ಲಿ ಯಾವುದೋ ಒಂದು ಸಣ್ಣ ಜಮೀನು, ಅದಕ್ಕೆ ಸಂಬಂಧಪಟ್ಟಂತೆ ಏನೋ ಒಂದಷ್ಟು ಕೇಸುಗಳು ಹೆಚ್ಚಾಗಿರ್ತವೆ. ಸೊ ನೀವು ಯಾಕೆ ಈ ಥರ ಕೇಸುಗಳು ಹೆಚ್ಚಾಗಿದ್ದಾವೆ, ಇವುಗಳ ಬಗ್ಗೆ ನೆಗೆಟಿವ್ಗಳ ಕಡೆಯಿಂದ ಏನಾದರೂ ಸಮಸ್ಯೆಗಳು ಕ್ರಿಯೇಟ್ ಆಗ್ತಾ ಇದ್ದಾವ? ಪ್ರತಿ ಮನೆಯಲ್ಲೂ ಈ ಥರದ್ದೊಂದು ಎಷ್ಟೋ ಚೆನ್ನಾಗಿರ್ತಾರೆ, ಬಾಂಧವ್ಯದಿಂದ ಇರ್ತಾರೆ, ಸಡನ್ ಟರ್ನ್ ಆಗ್ತಾರೆ, ಫುಲ್ ದುಶ್ಮನ್ಗಳಾಗ್ತಾರೆ. ಸೊ ಇದರಲ್ಲಿ ಏನಾದರೂ ನೆಗೆಟಿವ್ಗಳು ಅಂಶಗಳು ನಿಮ್ಮ ಗಮನದಲ್ಲಿ ಯಾವುದನ್ನ ಇದ್ದರೆ, ಇಲ್ಲ ಈ ಥರದ ಕೇಸ್ ನೀವು ಅಟೆಂಡ್ ಮಾಡಿದರೆ ಒಂದು ವಿಚಾರ ತಿಳಿಸಿ ಸರ್.
ಗಮನದಲ್ಲಿದ್ದರೆ ಅಟೆಂಡ್ ಮಾಡಿದರೆ ಅನ್ನೋದಕ್ಕಿಂತನೂ ಸಾಕಷ್ಟು ಅಟೆಂಡ್ ಮಾಡಿದ್ದೀನಿ. ರೀಸೆಂಟಾಗಿ ಫಿಫ್ಟೀನ್ ಡೇಸ್ ಬ್ಯಾಕು
ಹ್ಞೂ
ಒಬ್ಬರು ಬೆಂಗಳೂರಲ್ಲಿ ಪ್ರತಿಷ್ಠಿತ ಹೋಮಿಯೋಪತಿ ಡಾಕ್ಟ್ರು, ಅವರು ತಂದೆ ಮಗಳು ಇಬ್ಬರೇ ಇದ್ದಾರೆ.
ಹ್ಞೂ ಹ್ಞೂ
ಮಗಳು ತುಂಬ ಕೋಪ, ತಂದೆ ನೋಡಿದ್ರೆ ಆಗಲ್ಲ,
ಹ್ಞೂ ಹ್ಞೂ
ತುಂಬ ಕೆಟ್ಟದಾಗಿ ಬೈಬೇಕು, ತಂದೆ ಜೊತೆಲಿ ಇರ್ಬೇಕಂದ್ರೆ ಆಗ್ತಾಯಿಲ್ಲ.
ಹ್ಞೂ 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 ಹ್ಞೂ
ಈ ಹುಡುಗಿ ಕ್ಯಾರೆಕ್ಟ್ರೇ ಅರ್ಥ ಆಗ್ತಿಲ್ಲ ಅವ್ರಿಗೆ.
ಹ್ಞೂ
ನಾನು ಎಷ್ಟೆಷ್ಟು ಟ್ಯಾಬ್ಲೆಟ್ ಕೊಟ್ಟರು ಈ ಹುಡುಗಿ ತಲೆ ಕೆಲಸ ಮಾಡ್ತಿಲ್ಲ ಅನ್ನೋದು ಅವ್ರ ಪ್ರಶ್ನೆ.
ಹ್ಞೂ ಓಕೆ.
ಕೊನೆಗೆ ಅವರು ಕಷ್ಟಪಟ್ಟು ತೊಗೊಂಡಿದ್ದು ಒಂದು ಸೈಟು, ಅದು ಲಿಟ್ ಲಿಟಿಗೇಷನ್ ಆಗೋಯ್ತು.
ಹ್ಞೂ Okay okay ಹ್ಞೂ
litigation court case ಹಾಕ್ಕೊಂಡ್ರು.
ಹ್ಞೂ
ಕೋರ್ಟಲ್ಲಿ ನಡೆಸ್ಬೇಕಂದ್ರೆ ಲಾಯರಿಗೂ ಅಷ್ಟು ದುಡ್ಡಿಲ್ಲ.
ಹ್ಞೂ ಹ್ಞೂ
ಯಾರೋ ಬಂದರು, ನಾಳೆ ಸೈಲ್ ಕಟ್ಟಿದ್ರೆ ನಾವು ನೀವು ಅರ್ಧ ಅರ್ಧ ಮಾಡ್ಕೊಳ್ಳೋಣ, ಕೋರ್ಟ್ಗೆ ಏನು ಬೇಕು ನಾನು ಖರ್ಚು ಮಾಡ್ತೀನಿ ಅಂದರು.
ಹ್ಞೂ ಓಕೆ ಹಾಂ
ಹಾಗೆ ಇವರು ಅವರು ಒಪ್ಕೊಂಡ್ರು. ಇವ್ರ ಕಷ್ಟಕ್ಕೆಲ್ಲ ದುಡ್ಡು ಕೊಡ್ತಾ ಬಂದರು ಅವರು.
ಹ್ಞೂ ಹ್ಞೂ
ಹದಿನೆಂಟು ವರ್ಷ ಕೇಸ್ ನಡೀತಾನೇ ಬಂತು.
ಹ್ಞೂ ಹ್ಞೂ
ಕೊನೆಗೆ ಇವರು ನನ್ನ ಎಪಿಸೋಡ್ ನೋಡಿದ ಮೇಲೆ ನನ್ನ ಹತ್ರ ಬಂದರು.
ಹ್ಞೂ
ನನ್ನ ಮಗಳದ್ದು ಈ ಥರ ಸಮಸ್ಯೆ ಇದೆ ಅಂದರು.
ಹ್ಞೂ ಹ್ಞೂ
ನಿಮ್ಮ ಮಗಳದಲ್ಲ ಸಮಸ್ಯೆ, ನಿಮಗೆ ಸಮಸ್ಯೆ ಇದೆ ಅಂದೆ.
ಹ್ಞೂ ಓಕೆ
ಅವ್ರು ಶಾಕು. ಸರ್, ನಾನು ಹೋಮಿಯೋಪತಿ ಡಾಕ್ಟ್ರು, ನಾನು ಇಷ್ಟು ಜನಕ್ಕೆ ಔಷಧಿ ಕೊಡ್ತೀನಿ, ನನಗೇನು ಸಮಸ್ಯೆ ಇಲ್ಲ ಅನ್ನಿಸ್ತದೆ, ಆದರೆ ಒಂಚೂರು ಬೆನ್ನೋವು ಸೊಂಟ ನೋವು ಅಷ್ಟೇ ಅಂದರು.
ಹ್ಞೂ ಹ್ಞೂ
ಸ್ವಾಮಿ, ಅವೆರಡು ನೋವೇ ನಿಮ್ಮ ಸಮಸ್ಯೆ ಅಂದೆ.
ಹ್ಞೂ
ಹೆಂಗೆ ಸರ್ ಅಂದರು. ಈ ಥರದ ವಿವರಣೆ ಕೊಟ್ಟೆ ಅವ್ರಿಗೆ.
ಹ್ಞೂ
ದಯವಿಟ್ಟು ನಮ್ಗೆ ಮಾಡಿಕೊಡಿ, ತುಂಬ ಕಷ್ಟದಲ್ಲಿದ್ದೀವಿ, ನಾನು ಹೋಮಿಯೋಪತಿ ಡಾಕ್ಟ್ರು ಹೇಳ್ಕೊಳ್ಳೋಕ್ಕೆ ಭಾಳಷ್ಟು ಕಷ್ಟ ಅನುಭವಿಸ್ತಾ ಇದ್ದೀನಿ ದುಡ್ಡಲ್ಲಿ.
ಹ್ಞೂ ಹ್ಞೂ ಹ್ಞೂ
ಕೊನೆಗೆ ನಾನು ಕೇಸ್ ತಗೊಂಡು ಮಗಳದ್ದು ರೆಡಿ ಮಾಡಿದೆ.
ಹ್ಞೂ ಹ್ಞೂ
ತ್ರೀ ಡೇಸ್ಗೆ ಮಗಳು ರೆಡಿ ಆದಳು.
ಹ್ಞೂ
ರೆಡಿ ಆದಮೇಲೆ ಕೊನೆಗಿಲ್ಲ, ನನ್ನ ಕೇಸ್ ಒಳ್ಳೇದಾಗಬೇಕು, ಏನಾದ್ರು ಆ ಥರ ನನಗೆ ಅಟೆಂಡ್ ಮಾಡಿ.
ಹ್ಞೂ
ಕೊನೆಗೆ ಅವ್ರನ್ನ ಅಟೆಂಡ್ ಮಾಡಿದೆ. ಅವ್ರ ಬಾಡಿಲಿದ್ದಂಥ ಇಬ್ಬರ ಹತ್ರನೂ ಇದ್ದಂಥ ಕೆಟ್ಟ ಕೆಟ್ಟ ಶಕ್ತಿಗಳನ್ನ ಹೊರಗಡೆ ತೆಗೆದೆ.
ಹ್ಞೂ
ಕೊನೆಗೆ ಮಗಳು ತಂದೆನ ಪ್ರೀತಿಯಿಂದ ಮಾತಾಡ್ಸಂಗಾದ್ಲು.
ಓಕೆ, ಫಸ್ಟ್ ಮಾತಾಡ್ತಾ ಇರಲಿಲ್ಲ, ಹ್ಞೂ
ಮಾತಾಡ್ತಿಲ್ಲ. ಆ ಸೈಟಲ್ಲಿ ಚಿಕ್ಕದೊಂದು ಶೆಡ್ ಹಾಕ್ಕೊಂಡು ಈ ವ್ಯಕ್ತಿ ಹೋಗಿ ಮನಗ್ತಾ ಇದ್ರು.
ಹ್ಞೂ ಓಕೆ, ಮನೆ ಬಿಟ್ಟು.
ಮಗಳ ಜೊತೆಲಿ ಮನಗ್ತಾ ಇರಲಿಲ್ಲ. ಮಗಳು ಸಿಂಗಲ್ ಆಗಿತ್ತು. ಇವಳು ಖರ್ಚು ಊಟ ಊಟ ತಿಂಡಿ ನೋಡ್ಕೊಳ್ಳೋರು.
ಓಕೆ. ಹ್ಞೂ ಹ್ಞೂ
ಹಿಂಗೆ ಸುಮಾರು ವರ್ಷ ನಡ್ಕೊಂಬತ್ತು.
ಹ್ಞೂ ಹ್ಞೂ
ನಾವು ಅಟೆಂಡ್ ಮಾಡಿದ್ಮೇಲೆ
ಹ್ಞೂ
ನಾವು ಅಟೆಂಡ್ ಮಾಡಿದ್ಮೇಲೆ ಇದ್ದಕ್ಕಿದ್ದಂಗೆ ಒಂದು ದಿವಸ,
ಹ್ಞೂ
ಸರ್ ನಿಮ್ಮ ಮನೆಗೆ ಬರ್ತಾಯಿದ್ದೀನಿ, ತಾವಿರ್ತೀರಾ ಅಂದರು.
ಹ್ಞೂ
ಹ್ಞೂ ಅಂದೆ.
ಹ್ಞೂ
ಏನಕ್ಕೆ ಅಂದರೆ ಕೋರ್ಟ್ ಆರ್ಡ್ರ್ ಸಮೇತ ಸ್ವೀಟ್ ತಗೊಂಡು ನಮ್ಮ ಮನೆಗೆ ಬಂದರು.
ಓಕೆ ಹ್ಞೂ ಹ್ಞೂ
ನಮ್ಮ ಮನೆಗೆ ಕೂತ್ಕೊಂಡ್ರು, ಸ್ವೀಟ್ ಕೊಟ್ಟರು, ಕೋರ್ಟ್ ಆರ್ಡ್ರ್ ತೋರಿಸಿದ್ರು.
ಹ್ಞೂ
ಸರ್ ಕೋರ್ಟಲ್ಲಿ ಕೇಸು ನನ್ನ ಪರವಾಗಿ ಆಗೋಯ್ತು.
ಹ್ಞೂ
ಈಗ ಜೇವಿಲಿ ನಾಲ್ಕು ಮನೆ ಕಟ್ಟಿ ಎರಡು ಮನೆ ನನಗೆ ಬಿಟ್ಕೊಡ್ತಾರೆ, ಎರಡು ಮನೆ ನಂಗೆ ಸಹಾಯ ಮಾಡಿದವ್ರಿಗೆ.
ಹ್ಞೂ ಸೂಪರ್ ಸೂಪರ್.
ನಮಗೆ ಎಷ್ಟು ಖುಷಿ ಆಗ್ತಿದೆ. ಈಗ ಅವರು ನನಗೆ ಸ್ವಲ್ಪ ಶುಗರು ಈ ಪ್ರಾಬ್ಲಮ್ಸು ಎಲ್ಲ ಇರೋದಕ್ಕೆ ಆಯುರ್ವೇದಿಕ್ಕು ಅಷ್ಟು ಔಷಧಿಗಳನ್ನ ನನ್ನ ರೂಮಲ್ಲಿ ತಂದು ಜೋಡಿಸ್ಬಿಟ್ಟಿದ್ದಾರೆ.
ಹ್ಞೂ <laughs> ನಮ್ಮದ್ರಲ್ಲಿ ನೀವು ಯೂಸ್ ಮಾಡಲಿ ಅಂತ.
ಯಾಕಂದರೆ ಹಾಂ ಅವ್ರಿಗೆ ಅದು ಮಾತಾಡೋಕೆ ಟ್ರೈ ಮಾಡಿದೆ, ಲೋನ್ ಸಿಕ್ಕ ಇದು ಫೋನ್ ಸಿಕ್ಕಿಲ್ಲ, ಸ್ವಲ್ಪ ಬ್ಯುಸಿ ಇದ್ದಾರೆ, ಎಲ್ಲರೂ ಮಾತಾಡಿಸ್ತಾ ಇದ್ದೆ.
ಹ್ಞೂ ಲೈನ್ ಸಿಗಲಿಲ್ಲ.
ಅವ್ರು ಮಾತಾಡ್ಬೇಕಂತಲೇ ಕಾಯ್ತಾಯಿದ್ರು, ಸಿಕ್ಕಿಲ್ಲ ನನಗೆ.
ಓಕೆ, ನೆಕ್ಸ್ಟ್ ಯಾವಾಗಾದರೂ ಮಾತಾಡೋಣ.
ಅದಕ್ಕೆ ಈ ಮಾತು ನೆಕ್ಸ್ಟ್ ಯಾವಾಗ ಮಾತಾಡಿಸ್ತೀನಿ.
ಹ್ಞೂ
ಆದರೆ ಆತ್ಮಗಳಿಂದ
ಹ್ಞೂ
ಕಳ್ಕೊಳ್ಳೋದು, ಲಾಸ್ ಆಗೋದು, ಮನೆ ಕಳ್ಕೊಳ್ಳೋದು, ಲಿಟಿಗೇಷನ್ ಬೀಳೋದು, ಜಮೀನು ಕೋರ್ಟು ಕಚೇರಿಗೆ ಹೋಗಿ ತಗಲಾಕೊಳ್ಳೋದು, ಅಣ್ತಂದಿರೇ ಅದನ್ನು ಹೊಂದಾಣಿಕೆಗೆ ಬಿಡಲ್ಲ.
ಹ್ಞೂ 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 ಹೌದು.
ಇದು ಏನೋ ಸ್ವಲ್ಪ ಆಸ್ತಿ ಕಿತ್ಲಾಡ್ತಿದ್ದೀವಿ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲ, ನಿಮ್ಮಲ್ಲಿರ್ತಕ್ಕಂಥ ಕೆಟ್ಟ ನೆಗೆಟಿವ್ ನಿಮಗೆ ಲಕ್ಷ್ಮಿ ಬರೋದಕ್ಕೆ ಬಿಡಲ್ಲ,
ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಒಳ್ಳೇದಾಗೋದಕ್ಕೆ ಬಿಡಲ್ಲ.
ಅಡ್ಡ ಹಾಕು.
ಅವು ಯಾವಾಗ ಹೊರಗಡೆ ಹೋಗ್ತವೆ ನಿಮ್ಮ ಕೆಲಸ ಈಸಿಯಾಗುತ್ತೆ.
ಹ್ಞೂ
ಅದು ಯಾವಾಗ ನಿಮ್ಮ ಟೈಮ್ ಚೆನ್ನಾಗಿ ಬರಬೇಕು.
ಹ್ಞೂ
ನಿಮ್ಮ ಟೈಮ್ ಯಾವಾಗ ಚೆನ್ನಾಗಿ ಬರೋದು? ಯಾರಾದರೂ ಒಳ್ಳೆ ವ್ಯಕ್ತಿಗಳು ಇದನ್ನು ಈ ಕೆಲಸ ಮಾಡಿ ನಿಮ್ಮಲ್ಲಿರೋ ದರಿದ್ರನ ತೆಗಿಬೇಕು. ಆವಾಗ ತಾನಾಗ್ತಾನು ನಿಮ್ಮ ಕೆಲಸಗಳು ಜರುಗ್ತವೆ.
ಹ್ಞೂ ಹ್ಞೂ
ಅಲ್ಲಿವರೆಗೂ ನೀವೇನೇ ಸರ್ಕಸ್ ಮಾಡಿ ಸಕ್ಸಸ್ ಕಮ್ಮಿ.
ಹ್ಞೂ ಹ್ಞೂ
ಸಕ್ಸಸ್ ಕಮ್ಮಿ. ರಾಮಾಯಣದಲ್ಲಿ ಶಬರಿ ಎಷ್ಟು ವರ್ಷ ರಾಮನಿಗೋಸ್ಕರ ಕಾಯ್ದು, ವಯಸ್ಸಲ್ಲಿಕ್ಕಿದ ಆಪಲ್ಲು ಅವಳು ಅಜ್ಜಿ ಆದಾಗ ಸ್ಮೆಲ್ ಹಿಡಿದು ವಾಸನೆ ಬರ್ತಾ ಇರೋ ಟೈಮಲ್ಲಿ ರಾಮ ದರ್ಶನ ಕೊಟ್ಟರು.
ಹ್ಞೂ ಹೌದು. ಹ್ಞೂ
ಅಂತಹ ದೇವನ್ ದೇವತೆಗಳಿಗೆ ಟೈಮ್ ಬರಬೇಕು, ಟೈಮ್ ಬರಬೇಕು.
ಹೌದು.
ಟೈಮ್ ಇಲ್ಲ ಅಂದರೆ ಪ್ರತಿಯೊಬ್ಬರೂ ಕಷ್ಟದಲ್ಲಿ ಬೀಳಬೇಕಾಗತ್ತೆ. ಈ ಆತ್ಮಗಳು ಒಂದೊಂದು ಕಷ್ಟ ಅಲ್ಲ.
ಹ್ಞೂ
ಸತ್ಯ ಹರಿಶ್ಚಂದ್ರನೇ ಸ್ಮಶಾನದಲ್ಲಿ ಕೂತಿದ್ದ, ಚಿನ್ನ ಬೆಳ್ಳಿ ರತ್ನ ಕೊಟ್ಟವನು.
ಹ್ಞೂ ಹೌದು.
ನಳಮಹಾರಾಜ ಅವರ ಆಸ್ಥಾನದಲ್ಲಿ ಅಡುಗೆ ಮಾಡಿದ್ರು. ಯಾಕೆ ಗುರ್ತೇ ಹಿಡಿಲ್ಲ ಯಾರು ಅವ್ರನ್ನ? ಅಂದರೆ ದೇವಾನ್ ದೇವತೆಗಳು ಅವರೆಲ್ಲ ದೇವ್ರ ಸ್ವರೂಪ, ದೇವ್ರ ಅಂಶ, ಅವರೇ ಕಷ್ಟಪಟ್ಟರು. ನಮ್ಮದು ನಿಮ್ದು ಯಾವುದು?
ಸೊ
ನಾವು ನರ್ಮಾನವರು. ಒಂದು ಸಣ್ಣ ಪ್ರೇತಾತ್ಮ ಬಂದರೆ ತಡ್ಕೊಳಕ್ಕಾಗಲ್ಲ.
ಹ್ಞೂ
ದೇವರು ನಾನು ಕೋಟಿಗಟ್ಟಲೆ ಮಾಡಲಿಲ್ಲ ಅನ್ನೋ ಚಿಂತೆ ಇಲ್ಲ. ಒಂದು ಆತ್ಮನ ಕುಂತಿ ಜಾಗದಲ್ಲಿ ತೆಗೆಯೋಷ್ಟು ಶಕ್ತಿ ಕೊಟ್ಟವನೇ. ನಾನು ಬದುಕಿರೋವರೆಗೂ ಅವ್ರ ಪೂಜೆ ಮಾಡ್ತೀನಿ.
Super sir.
ನಾನು ಇವತ್ತು ಬದುಕಿದ್ದೀನಿ ಅಂದರೆ ಇವತ್ತು ಈ ಅಪ್ಪ ಕಾರಣ. ಇವರಿಂದ ಸಾವಿರಾರು ಜನಕ್ಕೆ ಅವ್ರ ದೃಷ್ಟಿ ಮುಖಾಂತರ ಎಲ್ಲರಿಗೂ ಒಳ್ಳೇದು ಮಾಡಿಸ್ತವ್ರೆ. ಅದಕ್ಕೆ ನಾನು ನಿಮ್ಮ ಚಾನಲ್ ಮುಖಾಂತರ ಪಬ್ಲಿಕ್ಗೂ ಕೈ ಮುಗಿತೀನಿ, ಆ ಅಪ್ಪನಿಗೂ ಕೈ ಮುಗಿದು ಕೇಳ್ಕೊತೀನಿ.
Super super. So ವೀಕ್ಷಕರೇ, ಯಾಕಂದರೆ bhagavan ಸರ್ದು ಸೊ ಅವ್ರದ್ದು ರೆಗ್ಯುಲರ್ ಥರ ಎಪಿಸೋಡ್ಗಳಿರಲ್ಲ, ಅವ್ರದ್ದು ಕಾನ್ಸೆಪ್ಟೇ ಬೇರೆ. ಅವರೇ ಒಂಥರ ಡಿಫ್ರೆಂಟಾಗಿ ಒಂದು ಸಮಾಧಿಗೆ ಹೋಗಿ ಬೇರೆ ಥರದ್ದು ಒಂದೇನೋ ಒಂದು, ಅಂದರೆ ಅವರು ಶರೀರ ಬಿಟ್ಟು ಅವರು ಆತ್ಮ ಆಚೆ ಹೋಗಿ ಎಲ್ಲೋ ಇನ್ನೊಂದು ದೇಹದಲ್ಲಿ, ಯಾವ ದೇಹದಲ್ಲಿ ಸಮಸ್ಯೆ ಐತೆ ಆ ದೇಹದಲ್ಲಿ ಹೋಗಿ ಆ ಅಲ್ಲಿರೋ ನೆಗೆಟಿವ್ಗಳನ್ನ ರಿಮೂವ್ ಮಾಡೋದು. ಇದೊಂದು ರೀತಿ ನಮ್ಮ ಇಮ್ಯಾಜಿನೇಷನನ್ನು ಮೀರಿದೆ, ನಾವು ಥಿಂಕ್ ಮಾಡೋದು ಕಷ್ಟ. ಸೊ ಇಲ್ಲಿ ಕೆಲಸ ನಡೆದೈತೆ, ಸಾಕಷ್ಟು ಸಕ್ಸಸ್ ರೇ ಅಂದರೆ ಕೇಸ್ಗಳು ನಮ್ಮ ಜೊತೆ ಮಾತಾಡಿದ್ದಾರೆ. ಸೊ ಇದು ಸಕ್ಸಸ್ ಆದಮೇಲೆ ನಮಗೆ ಕನ್ಫರ್ಮೇಷನ್, ಓಕೆ ಇಲ್ಲಿ ಏನೋ ಒಂದು ಇವ್ರ ಕಡೆಯಿಂದ ಆಯಿತು ಅನ್ನೋದನ್ನು ನಾವು ಪ್ರೂಫ್ ಗುರ್ತಿಡಿತೀಬೋದು ಗುರ್ತು ಹಿಡಿತೀವಿ ನಾವು. ಸೊ ಈ ಥರದ್ದೊಂದು ಒಂದು ಡಿಫ್ರೆಂಟ್ ವಿಡಿಯೋಗಳನ್ನ bhagavan ಸರ್ ಕೊಡ್ತಾನೆ ಬಂದವರೆ. ಈ ಥರದ್ದು ಇನ್ನೂ ಅವರಲ್ಲಿ ಅಟೆಂಡ್ ಮಾಡೋ ಕೇಸುಗಳು ಮತ್ತು ಅವುಗಳಲ್ಲಿ ಇನ್ನೇನಾದರೂ ಎಚ್ಚರಿಕೆ, ಜಾಗ್ರತೆ, ಇನ್ನೇನಾದರೂ ವಿಚಾರಗಳಿದ್ದರೆ ನಿಮ್ಮ ಗಮನಕ್ಕೆ ತಲುಪಿಸುವಂಥವು ನಾನು ತಲುಪಿಸ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ, ಸಮಸ್ಯೆ ಇರೋರು bhagavan ಸರ್ನ ಸಂಪರ್ಕ ಮಾಡಿ ಅಂತ ಕೇಳ್ಕೊತೀವಿ. ನಮಸ್ಕಾರ.